ಪ್ರಿಯ ವೀಕ್ಷಕರೇ, ಶಿರಸಿ ವಾಣಿಜ್ಯ ನಗರಿ. ಈ ವಾಣಿಜ್ಯ ನಗರಿಗೆ ಒಂದು ಆಡಳಿತ ವ್ಯವಸ್ಥೆ ಇದೆ, ನಗರಸಭೆ. ಶಿರಸಿಯ ನಗರಸಭೆ ವ್ಯಾಪಕ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾಗುತ್ತಿರುವುದಂತೂ ಸುಳ್ಳಲ್ಲ. ಬೇನಾಮಿ ವ್ಯವಹಾರಗಳು ಜನಪ್ರತಿನಿಧಿಗಳ ಎದುರಲ್ಲೇ ನಡೆಯುತ್ತಿರುವುದೇ ಇಲ್ಲಿನ ದುರಂತ ಎನ್ನಬೇಕಾಗುತ್ತದೆ. ಈ ಹಿಂದೆ ಶಿರಸಿ ಸಿದ್ದಾಪುರ ಶಾಸಕರಾಗಿ 3 ಬಾರಿ ಆಯ್ಕೆಯಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೆಲಸವನ್ನೇ ಮಾಡದ ಶಾಸಕ ಎಂಬ ಅಭಿದಾನ ಹೊತ್ತಿದ್ದರು. ಆದರೆ ಪ್ರಿಯ ವೀಕ್ಷಕರೇ, ಆ ಅವಧಿಯಲ್ಲಿ ಶಿರಸಿ ಸಿದ್ದಾಪುರದ ತಾಲೂಕುಗಳಲ್ಲಿ ಬಹುತೇಕ ಇಲಾಖೆಗಳಲ್ಲಿ ಕಂಟ್ರೋಲ್ ಇತ್ತು. ಹಾಗೆಯೇ ತಮ್ಮ ಕೊನೆಯ ಶಾಸಕತ್ವದ ಅವಧಿಯಲ್ಲಿ ಶಾಸಕ ಕಾಗೇರಿಯವರು ಕ್ಷೇತ್ರಕ್ಕೆ, ಅದರಲ್ಲೂ ಶಿರಸಿ ತಾಲೂಕಿಗೆ ಭರಪೂರ ಅನುದಾನ ತಂದಿದ್ದು ಸುಳ್ಳೇನೂ ಅಲ್ಲ ಪ್ರಿಯ ವೀಕ್ಷಕರೇ. ಆದರೆ ಅದು ತಡವಾಗಿತ್ತು. ಕಾಗೇರಿ ಚುನಾವಣೆಯಲ್ಲಿ ಸೋತು ಬಿಟ್ಟರು. ಪ್ರಿಯ ವೀಕ್ಷಕರೇ, ಈಗ ಹಾಲಿ ಶಾಸಕರಾಗಿ ಭೀಮಣ್ಣ ನಾಯ್ಕ್ ಇದ್ದಾರೆ. 2 ವರ್ಷಗಳು ಕಳೆಯುತ್ತಲಿವೆ. ಹಾಗೆ ನೋಡಿದರೆ ಶಾಸಕ ಭೀಮಣ್ಣ ನಾಯ್ಕ್ ಸರಳ ಸಜ್ಜನ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಹಾಗೆಯೇ ಪ್ರಾರಂಭಿಕ ದಿನಗಳನ್ನು ಬಿಟ್ಟರೆ ದಿನನಿತ್ಯವೂ ಶಾಸಕರು ಕ್ಷೇತ್ರದಲ್ಲಿ ಸದಾ ಇರುತ್ತಾರೆ. ಶಾಸಕರು ಆಕ್ಟಿವ್ ಇದ್ದಾರೆ. ದುರಂತ ಎಂದರೆ ಇಲಾಖೆಗಳಲ್ಲಿ ವ್ಯಾಪಕ ಭ್ರಷ್ಟಾಚಾರ ಮುಗಿಲು ಮುಟ್ಟಿಬಿಟ್ಟಿದೆ. ಪ್ರಿಯ ವೀಕ್ಷಕರೇ, ಶಿರಸಿ ನಗರಸಭೆಯಲ್ಲಿ ಭ್ರಷ್ಟಾಚಾರ ಏರುತ್ತಲೇ ಇದೆ. ಈ ಹಿಂದೆ ಕಾಗೇರಿಯವರ ಸೋಲಿನಲ್ಲಿ ಶಿರಸಿ ನಗರಸಭೆಯ ಪಾತ್ರವೂ ಬಲು ದೊಡ್ಡದಿತ್ತು. ಇದನ್ನು ಹಾಲಿ ಶಾಸಕ ಭೀಮಣ್ಣ ನಾಯ್ಕ್ ಅರಿಯಲೇಬೇಕಾಗಿದೆ. ಇಲ್ಲಿ ಅಡ್ಡದಾರಿ ಹಿಡಿದ ಕೆಲವು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇಡೀ ನಗರಸಭೆಯನ್ನು ದುಡ್ಡಿನ ಕಣಜವಾಗಿ ಮಾಡಿಬಿಟ್ಟಿದ್ದಾರೆ.
ಸಾಮಾನ್ಯ ಜನರಂತೂ ನಗರಸಭೆಗೆ ಹೊಕ್ಕುವಂತೆಯೇ ಇಲ್ಲ. ಇಲ್ಲಿನ ಕದೀಮರೆಲ್ಲ ಲಕ್ಷಗಳ ಲೆಕ್ಕದಲ್ಲಿ ಮಾತನಾಡುತ್ತಾರೆ. ಪ್ರಿಯ ವೀಕ್ಷಕರೇ, ಜನಸಾಮಾನ್ಯ ಏನು ಮಾಡಬೇಕು? ಇಲ್ಲಿ ಕೆಲವು ಸದಸ್ಯರುಗಳೇ ಬೇನಾಮಿ ಗುತ್ತಿಗೆದಾರ. ಇಂಜಿನಿಯರ್ಗಳಂತೂ ವ್ಯಾಪಕ ಅವ್ಯವಹಾರಗಳಿಗೆ ಹಿರಿಯ ಅಧಿಕಾರಿಯತ್ತ ಬೊಟ್ಟು ಮಾಡಿ ನುಣುಚಿಕೊಳ್ಳುತ್ತಾರೆ. ಗಣೇಶ್ ಭಟ್ ಎಂಬ ಸೋಮಾರಿ, ಸುಫಿಯಾನ್ ಎಂಬ ಗಡಿಬಿಡಿ ಮನುಷ್ಯ, ಹರೀಶ್ ಎಂಬ ಸೋಗಲಾಡಿ, ಪ್ರಶಾಂತ್ ವರ್ಣೇಕರ್ ಎಂಬ ಅಸಡ್ಡೆಯ ವ್ಯಕ್ತಿ, ಶಿವರಾಜ್ ಎಂಬ ಪರಿಸರವೆಂದರೆ ಏನು ಎಂದೇ ಗೊತ್ತಿರದ ಅಸಾಮಿಗಳೆಲ್ಲ ಇಲ್ಲಿ ಇಂಜಿನಿಯರ್ಗಳ ಹೆಸರುಗಳಲ್ಲಿದ್ದಾರೆ. ಪ್ರಿಯ ವೀಕ್ಷಕರೇ, ಇಡೀ ಶಿರಸಿ ನಗರ ಗಬ್ಬೆದ್ದಿದೆ. ರಸ್ತೆಗಳು ಗುಂಡಿಗಳಾಗಿವೆ. ಹಗಲಲ್ಲೇ ಇಡೀ ನಗರದಲ್ಲಿ ಸೊಳ್ಳೆಗಳು ಗುಯ್ಗುಡುತ್ತವೆ. ಯಾವ ಗಟಾರಗಳಿಗೂ ಕೆಮಿಕಲ್ ಇಲ್ಲ. ರಾಜಕಾಲುವೆಗಳು ರಾಜಕಾಯಿಲೆಗಳ ತಾಣವಾಗಿಬಿಟ್ಟಿವೆ. ಆಗಸ್ಟ್ 15, ಜನವರಿ 26ಕ್ಕೆ ನಗರಸಭೆಗೆ ಬಲ್ಬಿನ ಸರಹಾಕಿ ಜಗಬಗಿಸಿ ಮೇರಾ ನಗರಸಭೆ ಮಹಾನ್ ಎಂದು ಪೋಸ್ ಕೊಡುತ್ತಾರೆ ಇಲ್ಲಿನ ಭ್ರಷ್ಟರು. ಇಲ್ಲಿ ಕಾಂತರಾಜ್ ಪೌರಾಯುಕ್ತ ಅವರಿಗೆ ಶಿರಸಿ ನಗರಸಭೆ ತಮ್ಮ ಕಂಟ್ರೋಲ್ನಲ್ಲಿರುತ್ತೆ ಎಂಬುದು ಮರೆತೇ ಹೋಗಿದೆ. ಪ್ರಿಯ ವೀಕ್ಷಕರೇ, ಇಲ್ಲಿ ಹೇಳ ಹೊರಟರೆ ಶಿರಸಿ ನಗರಸಭೆಯ ಕುರಿತು ಒಂದು ಎಪಿಸೋಡ್ ಸಾಕಾಗುವುದಿಲ್ಲ. ಈಗ ನೀವೇ ಹೇಳಿ, ಇಲ್ಲಿ ನಗರಸಭೆ ಸೂಪರ್ಸೀಡ್ ಆಗುವುದು ಒಳ್ಳೆಯದು ಇಲ್ಲವೋ? ಹಾಗೆ ಮಾಡದಿದ್ದರೆ ಶಿರಸಿ ನಗರಸಭೆಯ ಕಲ್ಲುಗಳು ಉಳಿಯಲಿಕ್ಕಿಲ್ಲ. PRATHVIRAJ news, Sirsi.